ಎರಡನೇ ಹೆಂಡತಿ ಮಕ್ಕಳಿಗೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಹಕ್ಕು ಇರುತ್ತದ? ತಂದೆ ತಾಯಿ ಇಬ್ರು ತೀರ್ಕೊಂಡ್ರೆ ಎರಡನೇ ಹೆಂಡತಿ ಮಕ್ಕಳು ಆಸ್ತಿಯಲ್ಲಿ ಕೇಳಬಹುದಾ? ಮೇಡಮ್, ನಮ್ಮ ಭಾರತೀಯ ಕಾನೂನಲ್ಲಿ ಎರಡನೇ ಮದುವೆ ಆಗೋದು ಅಪರಾಧ. ಮೊದಲನೇ ಹೆಂಡತಿ ಜೀವಿತಾವಧಿಯಲ್ಲಿ, during the life time of first wife ಏನಾದ್ರೂ ಮ್ಯಾರೇಜ್ ಆಯ್ತು ಅಂತ ಅಂದ್ರೆ ಅದು ಅಪರಾಧ. ನಮ್ಮ ಸಿಂಪಲ್ ಆಗಿ ಹೇಳ್ಬೇಕಂತ ಅಂದ್ರೆ ಎರಡನೇ ಹೆಂಡತಿ ಹೆಂಡತಿ ಅಲ್ಲ, ಎರಡನೇ ಹೆಂಡತಿ ಮಕ್ಕಳು ಮಕ್ಕಳೇನೆ. ಸೊ that ಅದ್ರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಎರಡನೇ ಹೆಂಡತಿ ಅದು ಇಲೀಗಲ್ ಮ್ಯಾರೇಜ್ ಆಗಿರ್ಬೋದು, ಲೀಗಲಿ ವೆಡ್ಡೆಡ್ ವೈಫ್ ಅಲ್ಲದೆ ಇರ್ಬೋದು, ಬಟ್ ಮಕ್ಕಳು ಇಲ್ಲಿಜಿಟಿಮೇಟ್ ಚೈಲ್ಡ್ ಅಂತ ಕರೆಯೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಎರಡನೇ ಹೆಂಡತಿ ಮಕ್ಕಳಾಗ್ಲಿ, ಮೂರನೇ ಹೆಂಡತಿ ಮಕ್ಕಳಾಗ್ಲಿ, ಏನಾದ್ರೂ ಆಗ್ಲಿ, ಬಯೋಲಾಜಿಕಲ್ ಫಾದರ್ ಆ ವ್ಯಕ್ತಿನೇ ಆಗಿರೋದ್ರಿಂದ ಆ ಏನ್ ಪಿತ್ರಾರ್ಜಿತ ಸೊತ್ತಲ್ಲಿ ಪಾಲ್ ಸಿಗ್ತದೆ ಮೊದಲನೇ ಹೆಂಡತಿಗೆ ಅಂತ ಹೇಳ್ತೀರಾ, ಎರಡನೇ ಹೆಂಡತಿ ಮೂರನೇ ಹೆಂಡತಿ ಮಕ್ಳಿಗೂ ಅಷ್ಟೇ ರೈಟ್ಸ್ ಇರೋಂಥದ್ದು. ಮಕ್ಕಳುಗಳಲ್ಲಿ ಭೇದ ಭಾವ ಇಲ್ಲ ಮೇಡಮ್. ಮೊದಲನೇ ಹೆಂಡತಿ ಎರಡನೇ ಹೆಂಡತಿ ಅನ್ನಂಗೆ ಮೊದಲನೇ ಹೆಂಡತಿ ಮಕ್ಕಳು ಎರಡನೇ ಹೆಂಡತಿ ಮಕ್ಕಳು ಅನ್ನೋ ಭೇದ ಭಾವ ಇಲ್ಲ. All are equal before law, so that ಅವ್ರಿಗೆ ಈಕ್ವಲ್ ಶೇರ್ ಇದ್ದಿದ್ದೇನೆ, ಅದರಲ್ಲೇನು ಡೌಟ್ ಇಲ್ಲ. ಪಿತ್ರಾರ್ಜಿತ ಸೊತ್ತಲ್ಲಿ ಹೆಂಗ್ ಮಕ್ಕಳು ಸಮಾನವಾಗಿ ಹಂಚ್ಕೋತಾರೋ ಅದೇ ರೀತಿ ಮಕ್ಕಳನ್ನ ಮಕ್ಕಳ ರೀತಿಲೇ ನೋಡ್ಬೇಕ ಹೊರತು ಎರಡನೇ ಹೆಂಡತಿ ಮೂರನೇ ಹೆಂಡತಿ ಅಂತ ಬೈಫರ್ಕೇಶನ್ ಏನಿಲ್ಲ ಇದ್ರಲ್ಲಿ.